ಭಾರತ ದೇಶದಲ್ಲಿ ಮತ್ತು ನಮ್ಮ ಕರ್ನಾಟಕನಲ್ಲಿ ಇನ್ಕ್ಲೂಡಿಂಗ್ ಬೀದರ್ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಬಂದಿದ್ದಾರೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್, ನಾನು ಎಲ್ಲರೂ. ಸರ್ವೆ ಆಗಿದೆ, ರೈತರದ್ದು ಸಮಸ್ಯೆ ಇತ್ತು, ರೈತರದ್ದು ಸಮಸ್ಯೆ ಕ್ಲಿಯರ್ ಆಗಿದೆ. ರೋಡ್ ಸಲಗೆ ಈಗ ಮಳೆಗಾಲ ಇನ್ನೂ ಒಂದು 15 ದಿವಸ ಟೈಮ್ ಇದೆ, ಅದು ಕಂಪ್ಲೀಟ್ ಆದ್ರ ಮೇಲೆ ರೋಡಿಂದು ಸುಮಾರು ಕಡೆ ಕೆಲಸ ಸ್ಟಾರ್ಟ್ ಆಗ್ತದೆ. ನಾನು 100 ಕೋಟಿ ಕೊಡಬೇಕಂತ ಮುಖ್ಯಮಂತ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ, ಕೊಡ್ತಾರಂತ ಹೇಳಿದ್ದಾರೆ. ಡೆಫಿನೆಟ್ಲಿ ಕೆಲಸ 100% ನಾ ಗ್ಯಾರಂಟಿ ಕೊಡ್ತೇನೆ. ಅದು ರೋಡ್ ಯಾವುದೂ ಮಾಡಿಲ್ಲ, ಸೆಂಟರ್ದು ಮಾಡಿದ್ದಾರೆ, ಸೆಂಟರ್ದು ಮಾಡಿಲ್ಲ. ನೌಬಾದ್ಲಿಂದ ಪ್ರತಾಪ್ ನಗರ್ ತನಕ ಮಾಡಿದ್ದಾರೆ, ಪ್ರತಾಪ್ ನಗರ್ಲಿಂದ ಇಲ್ಲಿ ಶಿವನಗರ್ ಕಾರ್ನರ್ ತನಕ ಮಾಡಿಲ್ಲ. ಅದೇ ರೋಡ್ ಖರಾಬ್ ಆಗಿದೆ. ಯಾವುದು ಶಿವನಗರ್ದು ಖರಾಬ್ ಆಗಿತ್ತು, ಎಷ್ಟು ಒಳ್ಳೇದು ರೋಡ್ ಆಗಿದೆ ಶಿವನಗರ್ದು. ಪ್ರತಾಪ್ನ ಇದು ನೌಬಾದ್ ನೋಡಿ ಸೆಂಟರ್ದು ಅದು ಎಷ್ಟೇ ಎಷ್ಟು ಹಣ ಎಷ್ಟೆಷ್ಟು ಬಂದಿತ್ತು.
ಅದು ಸೆಂಟ್ರದ್ ಯಾಕೆ ಬಿಟ್ಟಿದ್ದಂತ ಸರ್? ಅನುದಾನದ ಕೊರತೆ ಇತ್ತಾ ಅಂತ?
ಫಸ್ಟ್ ಅಲ್ಲಿ 10 ಕೋಟಿ ಇಟ್ಟಿದ್ದಾರೆ, ಆಮೇಲೆ ಇಲ್ಲಿ 5 ಕೋಟಿ ಇಟ್ಟಿದ್ದಾರೆ, ಸೆಂಟರ್ನಲ್ಲಿ 3 ಕೋಟಿ ಇಟ್ಟಿದ್ದಾರೆ. ಈ ಕೆಲಸ ಸ್ಟಾರ್ಟ್ ಆಗ್ತದೆ.
ಅಂದ್ರೆ ಅಲ್ಲ, ಅನುದಾನದ ಕೊರತೆ ಇತ್ತಂತ.
ಸುಮ್ಮನೆ ಸುಳ್ಳು ನೀವು ಸ್ವಲ್ಪ ಮಾಹಿತಿಗೆ ಫಸ್ಟ್ ನೀವು ಮಾಹಿತಿ ಕ್ಲಿಯರ್ ಕಟ್ ತಗೋಬೇಕು.
ಈಗ ಹಾರುಗೇರಿ ಕಮಾನು ಮುಂಭಾಗದಲ್ಲಿ ಎಲ್ಲ ಹಿಂಗೈತೆ ಅಲ್ಲ ಸರ್.
ಆಫೀಸರ್ ಜೊತೆಗೆ ಮಾತಾಡಿ, ಇದು ಏನು ರೋಡ್ ಖರಾಬ್ ಆಗಿದೆ, ಇದು ಮೊದಲು ಮಾಡಿದ್ದಾರೆ, 5 ವರ್ಷದಿಂದ ಮಾಡಿಲ್ಲ ಅದು ರೋಡಿಗೆ. ಐಡಿ.
ಸರ್, ಈಗ ನಿಮಗಿರೋ ಮಾಹಿತಿ ಪ್ರಕಾರ, ಈಗ ನಮಗೆ ಮಾಹಿತಿ ಇಲ್ಲ ನಿಮಗೆ.
Uttar Karnataka News, ಇದು ಕನ್ನಡದ ಉಸಿರು.